ಏನು ಸರ್ ಸಮಾಚಾರ? ನೋಡಿ ತುಂಬ ದಿನಗಳಾಯ್ತಲ್ಲ.
ಒಳ್ಳೆ ಸಮಾಚಾರ. ನಿಜವಾಗಲೂ ಹೆಣ್ಣಿನ ಮನಸ್ಸು ತಿಳಿಯುವುದೇ ಕಷ್ಟ ನೋಡಿ.
ಹೌದು, ಈಗ ಆ ಬಗ್ಗೆ ಯಾಕೆ ಮಾತಾಡ್ತಿದ್ದೀರಿ? ಅಂದರೆ ನಿಜ ಹೇಳ್ಬೇಕಂದ್ರೆ ಹೆಣ್ಣಿನ ಬಗ್ಗೆ ಯೋಚಿಸುವುದು ಒಂದೇ, ನಾವು ಯಾವುದೋ ಒಂದು ವಿಚಾರಕ್ಕೆ ತುದಿ ಬುಡ ಇಲ್ಲದೆ ಇರೋದನ್ನು ನೋಡುವುದು ಒಂದೇ.
ಹೌದು ರಾಯಪ್ಪಣ್ಣ, ಎಷ್ಟು ಪ್ರೀತಿಸಿದರೂ ಏನೆಲ್ಲ ಮಾಡಿದರೂ ಹೊಂದಿಕೊಂಡು ಹೋಗಲ್ಲ ಎಂದರೆ ಏನ್ ಮಾಡ್ಲಿ?
ಯಾಕೆ, ಏನಾಯ್ತು ಈಗ?
ಎಲ್ಲದರಲ್ಲೂ ಸಂಶಯ, ಅನುಮಾನ, ಒಂಥರ ಅನುಮಾನದ ದೊಡ್ಡ ಹೊರೆ ಹೊತ್ಕೊಂಡಂಗಾಗಿದೆ ನನಗೆ.
ಇರಬಹುದು ಇರಬಹುದು.
ನಾನು ಅದು ಮಾಡಬಾರ್ದು, ಇದು ಮಾಡಬಾರ್ದು ಎಂದು ಎಲ್ಲದಕ್ಕೂ ತಡೆ ಹಾಕ್ತಾಳಿದ್ದಾಳೆ.
ಅಂತಹ ಸಮಸ್ಯೆ ಏನು ಅದನ್ನಾದರೂ ಹೇಳಿ.
ಎಲ್ಲ ಆಗ್ಲಿ ಬಿಡೋಣ ಅಂದ್ರೂ ನಾನು ಬೇರೆ ಹೆಂಗಸರೊಂದಿಗೆ ಮಾತನಾಡಬಾರ್ದು ಅಂದರೆ ಏನ್ ಮಾಡ್ಲಿ?
ಹೌದೌದು, ಪ್ರೀತಿ ವಿಶ್ವಾಸ ಹೆಚ್ಚಾದರೆ ಹಾಗೆ ಮಾಡ್ತಾರೆ ಕೆಲವರು.
ಏನೇ ಆಗಲಿ ಅವಳು ಕೆಲಸದವಳಲ್ವಾ, ಅವಳು ಹಾಗೆ ಹೇಳ್ಬೋದೇ? ನಾನು ನನ್ನ ಹೆಂಡತಿಯೊಂದಿಗೂ ಮಾತಾಡಬಾರ್ದಂದ್ರೆ ಹೇಗೆ?
ಹಾಂ, ಏನು ಕೆಲಸದವಳು ನಿಮ್ಮ ಹೆಂಡತಿಯೊಂದಿಗೆ ಮಾತನಾಡಬಾರ್ದು ಅಂತೀರ ನೀವು?
ಹೌದು ರಾಯಪ್ಪಣ್ಣ, ನಾನು ನನ್ನ ಹೆಂಡತಿಯೊಂದಿಗೆ ಮಾತನಾಡಿದ್ರು ಅವಳಿಗೆ ಇಷ್ಟ ಆಗಲ್ಲ. ನನ್ನ ಪ್ರೀತಿ ವಿಶ್ವಾಸ ಎಲ್ಲ ಅವಳ ಮೇಲೆ ಇರ್ಬೇಕಂತೆ.
ಈ ಗಂಡಸರ ಹಣೆಬಾರ ಅಷ್ಟೇ ನೋಡಿ. ಅವರಿಗೆ ಹೆಂಡತಿ ಮೇಲೆ ಮಾತ್ರ ಅಲ್ಲ ಪ್ರೀತಿ, ಕಂಡವರೆಲ್ಲರೂ ಪ್ರೀತಿಸ್ತಾರೆ. ಕೊನೆಗೆ ಈ ಥರ ಇಕ್ಕಟ್ಟಿಗೆ ಸುಟ್ಕೊಂಡು ನರಳುತ್ತಾರೆ.
ಬರ್ತೇನೆ, ಇನ್ನಿತ್ಕೊಂಡ್ರ ಏನೇನೋ ಆಗ್ಬಿಡುತ್ತೆ. ಇಲ್ಲಿಗೂ ಬಂದ್ರಲ್ಲ ಹೆಂಗಸರು.
ಓಹೋ, ನೀವಿಲ್ಲೇ ಇದ್ರಾ? ಈಗ ಕೇಳಿದ್ರಲ್ಲ, ಇಂತಹ ಕಥೆಗಳು ಬೇಕಾದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಹೌದು, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಎಲ್ಲರಿಗೂ ಧನ್ಯವಾದ.